ರಿಕ್ವೆಸ್ಟ್ ಮಾಡೋದು, ಎಷ್ಟು ಎಲಿಜಿಬಲ್ ಇದೆ ಅಷ್ಟೂ ತಗೊಂಡ್ ಬರ್ಲಿಕ್ಕೆ ಏನ್ ಕಷ್ಟ?
ಆಗ್ಲಿ. ಹಾಂ ಸರ್.
ಏನ್ ಕಷ್ಟ ಏನ್ ಹೇಳಿ ನನ್ಗೆ, ದಯವಿಟ್ಟು ಅರ್ಥ ಮಾಡಿಸಿ. ಮೇ ಬಿ ನಾನು ಸ್ವಲ್ಪ ಅನ್ರೀಸನಬಲ್ ಇರ್ಬೋದು, ಆದ್ರೆ ಅರ್ಥ ಮಾಡಿಸಿ ನನ್ಗೆ, ಅರ್ಥ ಮಾಡ್ಕೋತೇನೆ.
ಇಲ್ಲ ಸರ್, ಈಗ ಮಾಡಿಸ್ತೀನಿ ಸರ್. 95 ವೆರಿಫಿಕೇಶನ್ ಮಾಡಿದ್ದಾರೆ ಸರ್ ಫೀಲ್ಡ್ ಅಲ್ಲಿ BA ಅವರು.
ನಿಮ್ ಪ್ರಕಾರ ಎಷ್ಟು ಎಲಿಜಿಬಲ್ ಆಗಬಹುದು ಅಷ್ಟನ್ನ ಯಾವಾಗ ಮುಗಿಸ್ತೀರಿ ಅಷ್ಟು ಹೇಳ್ಬಿಡಿ ನನ್ಗೆ.
ನಮ್ಮ RI ಅವರು ಒಂದು 383 ಇದೆ ಸರ್ ಎಲಿಜಿಬಲ್ ಇದೆ ಆಲ್ಮೋಸ್ಟ್. ಒಂದು 2-3 ಮಂತ್ಸ್ ಅಲ್ಲಿ ಕ್ಲಿಯರ್ ಮಾಡ್ಕೊಡ್ತೀನಿ ಸರ್.
ಎಳಿಬೇಡಿ ಅಮ್ಮ, ದಯವಿಟ್ಟು ಒಂದು 2 ಮಂತ್ಸ್ ಅಲ್ಲಿ ಮುಗಿಸಿ ದಯವಿಟ್ಟು.
ಆಯ್ತು ಸರ್, ಆಗಲಿ ಸರ್, ಆಯ್ತು ಸರ್, ನಮಸ್ತೆ.
ನನ್ಗೆ ಜನಗಳ ಮಧ್ಯೆ ಹೋಗಿ ಉತ್ತರ ಕೊಡೋದಕ್ಕೆ ಬಹಳ ಕಷ್ಟ ಆಗುತ್ತೆ, ಬಹಳ ನಾನು ತಲೆ ತಗ್ಗಿಸ್ಬೇಕಾಗುತ್ತೆ. ಆ ಬಡವರು ಅರ್ಜಿ ಹಾಕೊಂಡು ಕಾಯ್ಕೊಂಡಿದ್ದಾರೆ.
ಆಗ್ಲಿ ಸರ್, ನಾನು ಸಾಹೇಬ್ರ ಹತ್ರ ತಿಂಗಳಿಗೆ ಒಂದೆರಡು,
ನಿಮ್ದು ಎಲ್ಲ ಬಡವರಿರೋ ಜಿಲ್ಲೆ ಅಮ್ಮ ನಿಮ್ದು.
ಆಯ್ತು ಸರ್, ತಿಂಗಳಲ್ಲಿ ಒಂದೆರಡು ಕಮಿಟಿ ಡೇಟ್ ತಗೊಂಡ್ಬಿಟ್ಟು ನಾನು ಕ್ಲಿಯರ್ ಮಾಡ್ಕೊಡ್ತೀನಿ.
ಅಡ್ವಾನ್ಸ್ ಆಗಿ ಮಾಡಿ, 15 ದಿನಕ್ಕೆ ಒಂದು ಮೀಟಿಂಗು, 30 ದಿನಕ್ಕೆ ಒಂದು ಮೀಟಿಂಗು ಈಗಲೇ ಫಿಕ್ಸ್ ಮಾಡಿ.
ಆಯ್ತು ಸರ್.
ನೀವು ರೆಡಿ ಈಗ ನಾನ್ ಕೇಳೋದು 380ರಲ್ಲಿ ತಾವು ರೆಡಿ ಮಾಡಿರೋದು ಬರೀ 48, ಇನ್ನು ರೆಡಿ ಮಾಡ್ಲಿಕ್ಕೆ ಆಗ್ಬೇಕಾಗಿರೋದೇ ಇನ್ನ 350 ಇದೆ. ಇದನ್ನ ಯಾಕೆ ರೆಡಿ ಮಾಡಿಲ್ಲ?
ಎಲ್ಲ ಸರ್ ವೆರಿಫಿಕೇಶನ್ ಆಗಿದೆ ಸರ್, ನಾನು ಮಾಡಿಸ್ಕೊಡ್ತೀನಿ ಸರ್. 2 ಮಂತ್ಸ್ ಅಲ್ಲಿ ಕ್ಲಿಯರ್ ಮಾಡ್ಕೊಡ್ತೀನಿ.
ವೆರಿಫಿಕೇಶನ್ ಆಗಿದ್ರೆ ಬಂದ್ ನೀವು ಇನ್ನೂ ತರಿಸ್ಕೊಂಡಿಲ್ಲ ನಿಮ್ ಲೆವೆಲ್ಗೆ.
Sir, let them push it to the committee, sir, ಅಷ್ಟೇ ಸರ್. That is only
ಇಲ್ಲ
ಅದೇ ನಾನು
thing.
Sir.
ಹಾಂ, ಅಷ್ಟೇ ಸರ್.
ಅಷ್ಟೇ ಕೇಳ್ತಾ ಇರೋದು.
ಬಾಕಿ
ನಾನು ಆವತ್ತಿಂದಾನು ನಾನು ಅಷ್ಟೇ ಕೇಳ್ತಾ ಇದ್ದೀನಿ. PRS ಅವ್ರು ಹೇಳ್ದಂಗೆ ಕಮಿಟಿಗೆ ಲೇ ಮಾಡ್ಬಿಡಿ.
ಅವಾಗ ಸರ್ ಯಾಕಂದ್ರೆ ನಮ್ಮ ಪ್ರೆಷರ್ ಕಮ್ಮಿ ಆಗುತ್ತೆ. We can put pressure, request the honourable MLA to convene meeting.
ಅರ್ಥ ಆಯ್ತಾ ತಹಶೀಲ್ದಾರ್ರೆ?
ಹಾಂ ಸರಿ ಸರ್, ಈಗಾಗಲೇ ನಮ್ದು 30 ಸ್ಕೆಚ್ ಹೋಗಿದೆ ಸರ್.
ನಂದು ರೆಸ್ಪಾನ್ಸಿಬಿಲಿಟಿ RTC ಕೊಡೋವರೆಗೂ ಇದೆ, ಆದ್ರೆ ನಾನ್ ನಿಮ್ಮನ್ನ ಕೇಳ್ತಾ ಇರೋದು ಕಮಿಟಿಗೆ ಲೇ ಮಾಡಿ ಅಂತ.
ಆಯ್ತು ಸರ್, ನಾನು ಮಾಡ್ಕೊಡ್ತೀನಿ.
In fact sir, lay ಮಾಡಿದ್ರೆ sir, we can request, we can force.
2 months ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ.